ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಖಾಕಿ ತನಿಖೆ ಚುರುಕುಗೊಳ್ತಾ ಇದೆ. ಹಂತ ಹಂತವಾಗಿ ತನಿಖೆ ಮಾಡ್ತಾ ಇದ್ದಾರೆ. ಒಂದೊಂದೇ ಸಾಕ್ಷಿಗಳು ಸಿಗ್ತಾ ಇದ್ದಾವೆ. ತನಿಖೆಯ ಸಂದರ್ಭದಲ್ಲಿ ಈಗ ಸ್ಫೋಟಕ ಮಾಹಿತಿ ಕೂಡ ಬಯಲಾಗಿದೆ. ಟೆಕ್ನಿಕಲ್ ಎವಿಡೆನ್ಸ್ ಕಲೆಕ್ಟ್ ಮಾಡೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ ಪೊಲೀಸರು. ಒಂದೊಂದೇ ಎವಿಡೆನ್ಸ್ ಅನ್ನ ಕಲೆ ಹಾಕ್ತಾ ಇದ್ದಾರೆ. ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಸಂಗ್ರಹ ಮಾಡೋದ್ರಲ್ಲಿ ಖಾಕಿ ಪಡೆ ಈಗ ಸಕ್ಸಸ್ ಆಗಿದೆ. ಸಿನಿಮಾ ಸ್ಟೈಲ್ ನಲ್ಲಿ ಮರ್ಡರ್ ಆಗಿದೆ. ಸಿನಿಮಾ ಶೈಲಿಯಲ್ಲಿಯೇ ಸಾಕ್ಷಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ ಪೊಲೀಸರು. ಸಿನಿಮಾ ಸ್ಟೈಲ್ ನಲ್ಲಿ ಯಾವ ರೀತಿಯಾಗಿ ಕೊಲೆ ಮಾಡಿದ್ರು ಅದರ ದೃಶ್ಯಗಳು ಇರ್ಬೋದು, ಅದೇ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ಗಳಿರ್ಬೋದು, ಅದೆಲ್ಲದನ್ನ ಕೂಡ ನೀವು ಕೇಳಿಸ್ಕೊಂಡಿದ್ದೀರಾ. ಹಾಗೆ ಯಾವ ರೀತಿ ಅವರು ಫಿಲ್ಮಿ ಸ್ಟೈಲ್ ಅಲ್ಲಿ ಕೊಲೆ ಮಾಡಿದ್ರು ಹಾಗೇನೆ ಪೊಲೀಸರು ಕೂಡ ಫಿಲ್ಮಿ ಸ್ಟೈಲ್ ಅಲ್ಲಿ ಸಾಕ್ಷಿಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. FSL team ಮೂಲಕ ಕೊಲೆ ನಡೆದಂತ ಸ್ಥಳದಲ್ಲೇ ಸ್ಯಾಂಪಲ್ ಸಂಗ್ರಹಿಸಿದ್ದಾರೆ ಪೊಲೀಸರು. ಪರಿಶೀಲನೆ ವೇಳೆ ಡಿ ಕಂಪನಿಯಿಂದಲೇ ಕೊಲೆ ನಡೆದಿರುವ ಬಗ್ಗೆ ಕೂಡ ಮಾಹಿತಿ ಸಿಕ್ಕಿದೆ ಪೊಲೀಸರಿಗೆ. ಸಾಕ್ಷಿಗಳನ್ನ ಸಂಗ್ರಹ ಮಾಡಿ ಪರಿಶೀಲಿಸ್ತಾ ಇದ್ದಾರೆ. ಈಗಾಗಲೇ ಒಂದಷ್ಟು ಸಾಕ್ಷಿಗಳನ್ನ ಪರಿಶೀಲನೆ ಕೂಡ ಮಾಡಿದ್ದಾರೆ. ಯಾವ್ಯಾವ ಸಾಕ್ಷಿಗಳು ಸಿಕ್ಕಿದಾವೆ, ಹೇಗೆ ಸಾಕ್ಷಿ ಸಂಗ್ರಹಿಸಿ ಪರಿಶೀಲನೆ ನಡೆಸಿದ್ದಾರೆ ಅದನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ಕೊಲೆ ನಡೆದಂತ ಸ್ಥಳದಿಂದ ಒಂದಷ್ಟು ರಕ್ತದ ಸ್ಯಾಂಪಲ್ ಸಂಗ್ರಹ ಆಗಿದೆ. ಅಂದ್ರೆ ರೇಣುಕಾಸ್ವಾಮಿಯ ಹತ್ಯೆ ಜಾಗ ಏನಿದೆ ಆ ಜಾಗದಲ್ಲಿ ರಕ್ತದ ಸ್ಯಾಂಪಲ್ ಸಂಗ್ರಹ ಮಾಡಿಕೊಂಡಿದ್ದಾರೆ. ಕೊಲೆಯಾದ ರೇಣುಕಾಸ್ವಾಮಿ ಮೃತದೇಹದ ಮೇಲಿನ ರಕ್ತದ ಕಲೆ ಕೂಡ ಅದನ್ನು ಕೂಡ ಸ್ಯಾಂಪಲ್ ತೆಗೆದುಕೊಂಡಿದ್ದಾರೆ. ಅಂದ್ರೆ ಕೊಲೆ ನಡೆದಂತ ಜಾಗದಲ್ಲಿದ್ದ ರಕ್ತ ಮತ್ತೆ ರೇಣುಕಾಸ್ವಾಮಿ ಮೃತದೇಹದ ಮೇಲಿದ್ದಂತ ರಕ್ತ ಎರಡು ಸ್ಯಾಂಪಲ್ಗಳು ಕೂಡ ತೆಗೆದುಕೊಂಡಿದ್ದಾರೆ. ಇನ್ನು ಹಲ್ಲೆ ಮಾಡಿದ ಸ್ಟಿಕ್ ಮೇಲಿನ ರಕ್ತದ ಸ್ಯಾಂಪಲ್, ಅಲ್ಲಿದ್ದಂತ ರಕ್ತದನ್ನು ಕೂಡ ಈಗಾಗಲೇ ಟೆಸ್ಟಿಂಗ್ಗೆ ಕಳುಹಿಸಲಾಗಿದೆ. ಶವ ಸಾಗಿಸಿದ್ದ ವಾಹನದಲ್ಲಿನ ರಕ್ತದ ಸ್ಯಾಂಪಲ್, ಅಂದ್ರೆ ಎಲ್ಲೆಲ್ಲಿ ರಕ್ತದ ಸ್ಯಾಂಪಲ್ ಇದೆಯೋ ಅದೆಲ್ಲದನ್ನು ಕೂಡ ತೆಗೆದುಕೊಂಡಿದ್ದಾರೆ. ಎರಡನ್ನೂ ಟೆಸ್ಟ್ ಮಾಡಿದ ಬಳಿಕ ಏನ್ ವರದಿ ಬರುತ್ತೆ ಅಂತ ಇವೆಲ್ಲ ಸಾಕ್ಷಿಗಳನ್ನ ಸಂಗ್ರಹಿಸಿದಂತಹ ಪೊಲೀಸ್ ತಂಡ ಏನಿದೆ ಈಗಾಗಲೇ ಟೆಸ್ಟ್ ಕೂಡ ಮಾಡಲಾಗಿದೆ, FSLಗೆ ಕಳುಹಿಸಿಕೊಟ್ಟಿದೆ. ಟೆಸ್ಟ್ ವೇಳೆ ರಕ್ತದ ಸ್ಯಾಂಪಲ್ ಮ್ಯಾಚ್ ಮಾಡುವ ಸಾಧ್ಯತೆ, ಅಂದ್ರೆ ಈ ಸ್ಥಳದಲ್ಲಿ ಮೃತದೇಹ ಇದ್ದಂತಹ ಸ್ಥಳ ಮತ್ತೆ ಮೃತದೇಹದ ಮೇಲೆ ಇದ್ದಂತಹ ರಕ್ತ, ಅದೇ ರೀತಿಯಾಗಿ ಕಾರ್ನಲ್ಲಿ ಇದ್ದಂತಹ ರಕ್ತ, ಈ ಮೂರು ರಕ್ತವೂ ಕೂಡ ಮ್ಯಾಚ್ ಆಗುತ್ತಾ ಅಂತ ನೋಡ್ತಾರೆ. ಇನ್ನು ವೆಪನ್ಗಳು ಸಾಗಿಸಿದಂತಹ ವಾಹನ, ಅಂದ್ರೆ ಹತ್ಯೆ ಮಾಡೋದಕ್ಕೆ ಬಳಸಿದಂತಹ ವೆಪನ್, ರೀಪೀಸ್ ಇರ್ಬೋದು, ಬೆಲ್ಟ್ ಇರ್ಬೋದು, ಹೀಗೆ ಅನೇಕ ವಸ್ತುಗಳನ್ನ ಬಳಸಿದ್ರಲ್ಲ ದೊಣ್ಣೆ ಅವೆಲ್ಲ, ಮತ್ತೆ ವಾಹನ, ಆ ಮೃತದೇಹವನ್ನ ಸಾಗಾಟ ಮಾಡೋದಕ್ಕೆ ಬಳಸಿದಂತ ವಾಹನ, ರೇಣುಕಾಸ್ವಾಮಿ ಮೈ ಮೇಲಿನ ರಕ್ತದ ಕಲೆಗಳು, ಇವೆಲ್ಲವನ್ನ ಕೂಡ ಮ್ಯಾಚ್ ಮಾಡಿ ನೋಡ್ಲಾಗುತ್ತೆ.
ಅಂದ್ರೆ ಆ ವೆಪನ್ಗಳ ಮೇಲೆ ಇರುವಂತ ರಕ್ತ ಮತ್ತೆ ಮೃತದೇಹದ ಮೇಲೆ ಇರುವಂತಹ ರಕ್ತ ಎರಡು ಮ್ಯಾಚ್ ಆಗುತ್ತಾ ಅಂತ ನೋಡ್ತಾರೆ. ಲೂಮಿನಲ್ ಟೆಸ್ಟ್ ಅಂದ್ರೆ ಏನು, ಹಾಗಾದ್ರೆ ಆ ಟೆಸ್ಟ್ ನಲ್ಲಿ ಏನೆಲ್ಲ ಗೊತ್ತಾಗುತ್ತೆ ಅದನ್ನ ಕೂಡ ನೋಡೋದಾದ್ರೆ, ಕೊಲೆ ಕೇಸ್ಗಳಲ್ಲಿ ಆರೋಪಿಗಳು ಸಾಕ್ಷ್ಯ ನಾಶಕ್ಕೆ ಮುಂದಾಗ್ತಾರೆ. ಅವರು ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಏನೇನ್ ಸಾಕ್ಷಿ ಬಿಟ್ಟು ಬಂದಿರ್ತಾರಲ್ಲ ಅದೆಲ್ಲದನ್ನು ಕೂಡ ನಾಶ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ರಕ್ತದ ಕಲೆ ಉಳಿಸಬಾರ್ದು, ಬಟ್ಟೆಗಳಿರ್ಬಾರ್ದು ಅಥವಾ ಆಯುಧಗಳಿರ್ಬಾರ್ದು ಅಂತ. ಆಗ ವೆಪನ್ಗಳು ಕೊಲೆ ನಡೆದಂತ ಸ್ಥಳ ಕ್ಲೀನ್ ಮಾಡ್ತಾರೆ. ಆಗ ರಕ್ತದ ಕಲೆಗಳು ಕಾಣಬಾರ್ದು ಅಂತ ತೊಳೆದು ಕ್ಲೀನ್ ಮಾಡುವಂತ ಸಾಧ್ಯತೆ ಕೂಡ ಇರುತ್ತೆ. ಆದ್ರೆ ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಲೂಮಿನಲ್ ಟೆಸ್ಟ್ ವೇಳೆ ಗೊತ್ತಾಗ್ಬಿಡುತ್ತೆ ಇಲ್ಲಿ ಮೊದಲು ಏನಿತ್ತು, ಏನ್ ಬಿದ್ದಿತ್ತು, ರಕ್ತ ಬಿದ್ದಿತ್ತಾ, ಟೀ ಬಿದ್ದಿತ್ತಾ, ಕಾಫಿ ಬಿದ್ದಿತ್ತಾ, ಅದನ್ನ ಚೆಕ್ ಮಾಡ್ತಾರೆ. ಗೊತ್ತಾಗುತ್ತೆ ಈ ಲೂಮಿನಲ್ ಟೆಸ್ಟ್ ನಲ್ಲಿ. ರೇಣುಕಾಸ್ವಾಮಿ ಕೊಲೆ ನಡೆದ ನಂತರ ಕೂಡ ಸಾಕ್ಷ್ಯ ನಾಶಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂತ ಆರೋಪ ಈಗಾಗಲೇ ಕೇಳ್ಬಂದಿದೆ. ಘಟನಾ ಸ್ಥಳ, ಹೊಡೆದಿದ್ದಂತ ಸ್ಟಿಕ್, ಮೃತದೇಹ ಸಾಗಿಸಿದ್ದ ಕಾರು ಎಲ್ಲವನ್ನ ಕ್ಲೀನ್ ಮಾಡಿದ್ರು ಕೂಡ ಲೂಮಿನಲ್ ಟೆಸ್ಟ್ ವೇಳೆ ರೇಣುಕಾಸ್ವಾಮಿ ಮೈ ಮೇಲಿನ ಬ್ಲಡ್ ಸ್ಯಾಂಪಲ್ ಹಾಗೂ ವೆಪನ್ಗಳ ಮೇಲಿನ ಬ್ಲಡ್ ಸ್ಯಾಂಪಲ್ ಮ್ಯಾಚ್ ಆಗುವಂತ ಸಾಧ್ಯತೆ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವೆಪನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ.